ಏನೇ ಏನು ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದಿ?
ಅಮ್ಮ, ನಂಗೆ ಈ ಮದ್ವೆ ಬೇಡ.
ಏನ್ಲೇ, ಏನು ಹೇಳ್ತಾ ಇದ್ದೀನಿ ನೀನು?
ಹ್ಞೂ ಅಮ್ಮ, ನನಗೆ ಈ ಮದ್ವೆ ಬೇಡ. ನನಗೆ ನಾನು ಅವನ ದೊಡ್ಡ ಶ್ರೀಮಂತ ಅನ್ಕೊಂಡು ಲವ್ ಮಾಡಿದೆ. ಅವ್ನು ನೋಡಿದ್ರೆ ಏನು ಇಲ್ಲ ತಿರ್ಬೋಕಿ. ನನ್ನ ಮಗನ ಕಟ್ಕೊಂಡು ನಾನು ಹೆಂಗೆ ಜೀವನ ಪರ್ಯಂತ ಹೊಡೆದಾಡನೆ. ರಾಹುಲ್ ಅಂದ್ರೆ ದೊಡ್ಡ ಶ್ರೀಮಂತ, ಅವ್ನ ಸ್ಟೈಲ್ ನೋಡಿ ದೊಡ್ಡ ಶ್ರೀಮಂತರ ಮಗ ಅಂತ ಅನ್ಕೊಂಡಿದ್ದೆ. ಅವನು ಅಷ್ಟೇ, ನಮಗೆ ಬಂಗ್ಲೆ ಇದೆ, 50 ಎಕರೆ ಜಮೀನ್ ಅದೇ, ಅದದೇ ಇದದೇ ಅನ್ಕೊಂಡು ಏನೇನೋ ಹೇಳ್ದ ಅವನು ಗೊತ್ತಾ? ನಾನು ಅದೆಲ್ಲ ನಂಬ್ಕೊಂಡು ನಾನು ಲವ್ ಮಾಡಿದ್ದು ಅವನ್ನ. ನನಗೇನು ಗೊತ್ತು, ಅವನು ಏನು ಗೊತ್ತಿಲ್ದ ತಿರ್ಬೋಕಿ ಅಂತ. ನಾನು ಅವ್ನ ಮದ್ವೆ ಹಾಕಿರೋದು ನಾನು ನನಗೆ ಇಷ್ಟ ಇಲ್ಲ. ನಿಂದ ಅಮ್ಮಯ್ಯ ಅಂತೀನಿ ಅಮ್ಮ. ಅಪ್ಪನ ಕೂಟ ಹೇಳ್ಬಿಟ್ಟು ಈ ಮದ್ವೆ ಹೆಂಗಾರು ಮಾಡಿ ನಿಲ್ಸಿಸ್ಬಿಡಮ್ಮ.
ಅಯ್ಯೋ, ನಿನ್ನ ಜನ್ಮಕ್ಕೆ ಬೆಂಕಿ ಕ, ಏನು ಜೀವನವೇನು ಸುಲಭ ಅನ್ಕೊಂಡಿದ್ಯಾ ನೀನು? ಏನು ಅನ್ಕೊಂಡಿದ್ಯಾ ನೀನು? ಅಲ್ಲ, ಅವನಿಂದ ಗರ್ಭಿಣಿ ಆಗ್ಬಿಟ್ಟು ಈಗ ಹಿಂಗೆಲ್ಲ ಮಾತಾಡ್ತಿದ್ದೀನಿ ನೀನು. ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ಹಿಂಗೆಲ್ಲ ಮಾತಾಡಕ್ಕೆ. ನೀನು ಹೇಗೆ ಬೆಂಕಿ ಕ. ಅಲ್ಲ, ಇವತ್ತಿರೋ ಬುದ್ಧಿ ಅವತ್ತೆಲ್ಲ ಹೋಗಿತ್ತು ನಿನಗೆ? ಓಹೋ, ದೊಡ್ಡ ಶ್ರೀಮಂತ ಅನ್ಕೊಂಡು ಲವ್ ಮಾಡ್ಬಿಟ್ಟ. ಶ್ರೀಮಂತ ಅನ್ಕೊಂಡು ನಾಚಿಕೆ ಮಾನ ಮರೋದಿಲ್ಲ ಬೇವರ್ಸಿ ನಿನಗೆ. ಪ್ರೀತಿ ಬೆಲೆ ಗೊತ್ತಿಲ್ಲ ನಿನಗೆ? ಪ್ರೀತಿ ಬೆಲೆ ಗೊತ್ತಾ? ಅಲ್ಲ, ಈಗ ಸರಿ ಮಗ ಆದ್ರೆ ಹೊಟ್ಟೆಗೆ ಅದನ್ನ ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು? ಏನು ಮಾಡ್ಕೋಬೇಕು ಅನ್ಕೊಂಡಿದ್ದಿ?
ಎಲ್ಲಾರು ಒಂದು ಹಾಸ್ಪಿಟ್ಲ್ ನೋಡ್ಬಿಟ್ಟು ಒಂದು ಅಭ್ಯಾಸ ಮಾಡಿಸ್ಕೊಬಿಡ್ತೀನಿ. ಅಮ್ಮ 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 ಅಮ್ಮ.
ಅಯ್ಯೋ, ಇದ್ಯಾಕವ್ವ ಇಲ್ಲಕ್ಕ ಸುಮ್ಕಿರಿಯತೆ. ಈ ಮುಂಡೆ ಇರೋದ್ ಬೇಡ, ಸಾಯ್ಲಿ ಇವಳು. ಅಯ್ಯೋ ಬಿಡು ತಾಯಿ, ಹಿಂದ ಅಮ್ಮಯ್ಯ ಬಿಡವ, ಯಾಕವ್ವ ಹತ್ರ ಮುಂಡೆ ಏನ? ಫೂ, ನಿನ್ ಜನ್ಮಕ್ ಬೆಂಕಿ ಕ. ಅಲ್ಲ ನೋಡತೆ ನೋಡಿ ಅಂತ ಮಾತಂತೆ ಲೋಪರ್ ಮುಂಡೆ ಇವಳು. ಅವನು ಶ್ರೀಮಂತ ಅನ್ಕೊಂಡು ಪ್ರೀತಿಸಿದ್ಲಂತೆ, ಈಗ ಅವ್ನು ಬ್ಯಾಡ್ವಂತೆ. ಫೂ, ನಿನ್ ಜನ್ಮಕ್ ಬೆಂಕಿ ಇಕ್ಕ, ಏನ್ ಅನ್ಕೊಬಿಟ್ಟಿದಿಲೇ? ಅಲ್ಲ, ನಾಚಿಕೆ ಮಾನ ಮರುವದಿ ಇಲ್ವಾ ನಿನ್ಗೆ?
ಅಮ್ಮ, ನನ್ ಸಾಯಿಸ್ತೀಯಮ್ಮ ನೀನು. ನೀನೊಬ್ಳು ತಾಯ, ನೀನು ಮಗಳನ್ನ ಕತ್ತಮುಕ್ತಿಯಲ್ಲ.
ನೀನು ಹೊಟ್ಟೆ ಇನ್ನು ಹುಟ್ಟಕ್ಕೆ ಮುಂಚೆಗೆ ಸಾಯಿಸ್ತೀನಿ ಅಂತ ಇದೀಯ? ನೀನ್ ತಾಯ? ಹಾ, ನೀನ್ ತಾಯಿಲ್ಲ ನೀನು? ಮಾನ ಮರುವದಿಲ್ ಗುರ್ಸಟಿ. ಮತ್ತೆ ಯಾಕೆ ಹೋಗ್ಬೇಕಾಯ್ತು ಅವ್ನ ಸವಾಸಕ್ಕೆ ನೀನು? ಇಷ್ಟೆಲ್ಲ ಯಾಕೆ ಮುಂದುವರಿಬೇಕಾಗಿತ್ತು? ಅಂತ ಬುದ್ಧಿವಂತೆ ಆಗಿದ್ರೆ ನೀನು? ದೊಡ್ಡ ಶ್ರೀಮಂತ ಅನ್ಕೊಬಿಟ್ಟ, ಶ್ರೀಮಂತ ಅಂತ. ಅವ್ನು ನೋಡ್ರೆ ಶ್ರೀಮಂತ ಅನ್ಕೊಂಡು ನಾನು ಚಪ್ರಿ ಅನ್ಕಂತಾನೆ. ಚಪ್ರಿ ಬೇವರ್ಸಿ ಹಂಗೆ. ಅವ್ನು ನೋಡ್ರೆ ಶ್ರೀಮಂತ ಅನ್ಕೊಂಡು ಪ್ರೀತಿಸ್ಲಂತೆ ಕಣತೆ. ಅಯ್ಯೋ ಅಯ್ಯೋ ಅಯ್ಯೋ, ಬಿಲೆ ಅನ್ಗಿತ್ತಿ ಬಿಲೆ ಅನ್ಗಿತ್ತಿ ಕಣವೆ ಮುಂಡೆ. ನಮ್ಮ ಮನೆ ಮಾನ ಮರುವದೆಲ್ಲ ಕಳೆದ್ಬಿಟ್ಟು ಮಾನ ಮರುವದೆಲ್ಲ ಬೀದಿಲಿ ನಿಂತ್ಕೊಂಡು ಹರಾಜ್ ಹಾಕ್ಬಿಟ್ಲು ಕಣಪ್ಪ ಗುರ್ಸಟ್ಟಿ ಮುಂಡೆ. ಅಯ್ಯೋ, ನಿನ್ ಬಾಯಲ್ಲಿ ಮುಣ್ಣ ಹಾಕ ಹೋಗು ಮುಂಡೆ ಮಗಳೇ, ದರ್ದ್ರು ಮುಂಡೆ. ನೀನು ಎತ್ತಿದ ಬೆಂಕಿ ಕ. ಅಲ್ಲ, ಹೊಟ್ಟೆಲಿ ಇರೋ ಮಗ ಏನಮ್ಮಿ ಮಾಡಿದದು ನಿನ್ಗೆ ಅನ್ಯಾಯ ಮೋಸವ? ಈ ಬುದ್ಧಿ ಕಲ್ತಾರ ತೊಡ್ಗಾಲ್ ಮುಂಡೆ. ನನ್ನ ಮಗ ಏನಮ್ಮಿ ಕಮ್ಮಿ ಮಾಡಿದ ನಿನ್ಗೆ? ಏನು ಕಮ್ಮಿ ಮಾಡಿದ ನಿನ್ಗೆ? ಅಯ್ಯೋ ಲೋಪರ್ ಮುಂಡೆ ಕಣು ಹೋಗು. ಉದ್ಧಾರ ಆಗ ಬುದ್ಧಿ ಕಲ್ತಿದೀಯ ತೊಡ್ಗಾಲಿ ನೀನು, ತೊಡ್ಗಾಲಿ ಉದ್ಧಾರ ಆಗ ಬುದ್ಧಿ ಕಲ್ತಿದೀಯ ಲೋಪರ್ ಗುರ್ಸಟಿ ನೀನು. ಹುಷಾರು, ಇನ್ನೊಂದ್ಸತಿ ಈ ಮಾತು ನಿನ್ ಬಾಯಿ ಬುರ ಕುಡ್ದು ಹೇಳ್ತೇವ್ನಿ. ಏನ್ ಅನ್ಕೊಬಿಟ್ಟಿದ್ಯಾ ನೀನು? ಏನು ಮಕ್ಳಾಟ ಅನ್ಕೊಬಿಟ್ಟಿದ್ಯಾ ಜೀವನ ಅಂದ್ರೆ? ಓ, ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ಏನು ತಪ್ಪು ಮಾಡ್ದ ಮಗ ಏನು ಮಾಡಿದದು? ನೀವು ಮಾಡಿರೋ ತಪ್ಪಿಗೆ ಆ ಮಗಿಗೆ ಯಾಕೆ ಶಿಕ್ಷೆ ಕೊಡಬೇಕು ನೀನು? ಯಾಕೆ ಶಿಕ್ಷೆ ಕೊಡಬೇಕು ನೀನು? ಏನು ಕಂಡು ಇನ್ನು ಪ್ರಪಂಚನೇ ನೋಡ್ದವ್ದು ಮಗಿಗೆ ನೋಡು. ನೀನು ಒಬ್ಬ ತಾಯ ನೀನು. ಥೂ, ನೀನು ಅವಳು ಎಣ್ಣ ನೀನು. ಮಾನ ಮರುವದಿದ್ದವಳೆ ಹೆಂಗೆ ಹೇಳ್ತಾಳೆ ನೋಡು, ಎಷ್ಟು ಸುಲಭವಾಗಿ ಹೇಳ್ತಾಳೆ ಅಂದ್ಬಿಟ್ಟು. ಶ್ರೀಮಂತ ಅನ್ಕೊಂಡು ಪ್ರೀತಿಸ್ಬಿಟ್ಲಂತೆ, ಈಗ ಮಗ ಬ್ಯಾಡವಂತೆ.
ಅವನು ಮದುವೆ ಆಯ್ಕಿಲ್ವಂತೆ. ಏನು ಅನ್ಕೊಬಿಟ್ಟಿದ್ದೀನಿ? ನಿಮ್ಮ ಅಪ್ಪನ ಗೊತ್ತಾದ್ರೆ ಸಾಯಿಸ್ಬಿಡ್ತದೆ ಮಲಗಿರೋ ಹೊತ್ತಿನಲ್ಲಿ. ಸಾಯಿಸ್ಬಿಟ್ಟು ಅಯ್ಯೋ ಯಾಕೋ ಕಣ ಇದ್ದಕ್ಕಿದ್ದಂಗೆ ಸತ್ತಗೊಳೆ ಅಂತ ಅಂದ್ಬಿಡ್ತೀವಿ. ಹುಷಾರು ಲೋಪರ್ ಬಾಯಲ್ಲಿ ಮುನ್ನಾಕ ನಿನ್ನ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಂಡಿದ್ದಿಲ್ಲ ನೀನು? ಏನು ಜೀವನ ಏನು ಸುದ್ರ ಸದ್ರ ಅನ್ಕೊಬಿಟ್ಟಿದ್ಯೇನೋ? ಎಷ್ಟು ಕಷ್ಟ ಅಂತ ಗೊತ್ತಾ ನಿನಗೆ? ಅನುಭವಿಸೋಗು. ನೀನು ಮಾಡ್ಕೊಂಡಿರೋ ಕರ್ಮ ನೀನೇ ಅನುಭವಿಸ್ಬೇಕು. ಯಾವುದೇ ಕಾರಣಕ್ಕೂ ಬೇರೆ ಕಡೆಗೆ ನಾವ್ಯಾಕೆ ಮಾಡವ? ತಪ್ಪು ಮಾಡೋದಿದ್ದಿ ತಾನೇ ಶಿಕ್ಷೆ ನೀನೇ ಅನುಭವಿಸ್ಬೇಕು ಹೊರತು ಇನ್ಯಾರು ಅನುಭವಿಸ್ತಾರೆ? ಓ ಅಂತ ಅವ್ರಂಗೆ ಆಡ್ತಾಳು ಅಂತ ಗೊತ್ತಿತ್ತಿಲ್ಲಕ್ಕ ನಾವು. ಅಲ್ಲ, ಎಲ್ಲೋ ಹೊಳ್ತಿರೋದು ನೋಡಿ ನಾನೇ ಹೊಟ್ಟೆ ಉರ್ಕಂಡೆ. ಅಯ್ಯೋ ಪಾಪ ಹೋಲಿ, ಇಷ್ಟ ಪಷ್ಟ ಪಟ್ಬಿಟ್ಟವ್ರೆ ಅತ್ತಾಗೆ ಹಾಲಿ ಮದುವೆ ಅಂತ ನಾವಂದ್ರೆ ನೋಡವ್ವ ಎಲ್ಲಿ ಗಂಟ ಏನ್ ಹಾಕೊಂಡವಳೆ ಅನ್ಬಿಟ್ಟು ಮನಾಳಿ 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 ಇವಳು ಒಂದು ಬಿಟ್ರೆ ಯಾರು ಯಾರು ಸುಮ್ಮನೆ ಬಿಟ್ಟರು? ಯಾರು ಸುಮ್ಮನೆ ಬಿಟ್ಟರು? ಪ್ರೀತಿ ಸೊಳ್ಳ ಕಟ್ಕತ್ತಂದ್ರೆ ಕಟ್ಕೊಂಡಿರ್ತಾಳೆ, ಅನ್ಭವಿಸ್ತಾಳೆ. ಅದು ಬಿಟ್ಬಿಟ್ಟು ಇವಳು ಬಿಟ್ಲು ಅಂದ್ಬಿಟ್ಟು ಆ ಹೊಟ್ಟೆಲಿರೋ ಮಗಿನ ನಾವು ಅನ್ಯಾಯವಾಗಿ ಸಾಯ್ಸಕ್ಕದ ಆ ಕರ್ಮ ನಾವೇ ಕುತ್ಕೊಳ್ಳವ, ನಮಗೆ ಮನೆ ಬರಂದರು, ನಾವೇ ಮನೆ ಬರಂದರು. ಅಲ್ಲ, ನೀನು ಒಳ್ಳೆ ಚೆನ್ನಾಗಿ ಮನೆಯಲ್ಲಿ ಬುದ್ಧಿ ಕಲ್ತಿದ್ದಿ. ನಿಮ್ಮ ಅಪ್ಪನ ಗೊತ್ತಾದ್ರೆ ಕತ್ಕಿತ್ರ ಸಾಕೋದು. ನಾನು ಕುಟ್ಟಿ ಹೇಳ್ದೆ ನಿಮ್ಮ ಅಪ್ಪ ಕುಟ್ಟಿ ಹೇಳ್ಬಿಟ್ಟು ಹುಷಾರು ಲೋಫರ್ ಮುಡೆ. ನನ್ನ ಮಗಳನ್ನ ಓನೋ ಥರ ಮಾತಾಡ್ತಾ ನೀನು. ಬರೀ ನನ್ನ ಮಗಳು ಹೋಗಿ ನಾಲ್ಕಂತೆ ಮದುವೆಯಾಗಿ ಬಾಟ ಮಾಡ್ಕೊಂಡು ಅಚ್ಚುಕಟ್ಟಾಗ ಅವಳೆ ಅತ್ತೆ ಮಾವನ ಸೇವೆ ಮಾಡ್ಕೊಂಡು ನಿನ್ನಂಗೆ ಕಲಿಬಾರ್ದು ಕಲ್ತಿಲ್ಲ. ಓಹ್, ಎತ್ ಕಟ್ತಿದೆ ಎತ್ತಿ ಅಪ್ಪನಿಗೆ ಹಂಗೆ ಕಣಪ್ಪ ಹಿಂಗೆ ಕಣಪ್ಪ ಅವಳು ಹಿಂಗೆ ಕಣಪ್ಪ ಅಂತ ನೀನು ಮಾಡಿದ ಗನದಾರಿ ಕೆಲಸ ಈಗ ಇದು ಸರಿಯಾ? ಹಾಂ, ನಿನಗಿಂತ 1000 ಪಾಲು ಹೆಚ್ಚು ನನ್ನ ಮಗಳು ಗೊತ್ತಾ? ಅವಳ ಬಗ್ಗೆ ಎತ್ಕಟ್ಟಿ ಎತ್ಕಟ್ಟಿ ಅಪ್ಪನಿಗೂ ಮಗಳಿಗೂ ಆಗದಂಗೆ ಮಾಡ್ದಲ್ಲ ಲೋಪರ್ ಮುಂಡೆ ನೀನು. ಈ ಕರ್ಬಲ್ ಬುದ್ಧಿ ಕಲ್ತಿರತ್ತ. ಮಾಡಿದೋ ಮುಡುಗಿದೋ ಅಂತ ದೇವರು ತೋರಿಸ್ತಾನೆ. ನನ್ನ ಮಗಿಗೆ ಅಪ್ಪನ ಪ್ರೀತಿನೂ ಇರ್ತಿತ್ತಿಲ್ಲ, ಅಮ್ಮನ ಪ್ರೀತಿನೂ ಇಲ್ದಂಗೆ ಮಾಡಿದೆ ನೀನು ಚಾಡಿ ಹೇಳಿ ಹೇಳಿ. ಈಗ ಈ ಥರ ನಾಟಕ ಆಡ್ತಿದ್ದೀನಿ. ನಾಟಕ ನೀನು, ನಿನ್ನ ನಾಟಕಕ್ಕೆ ಬೆಂಕಿಕ. ನೀನು ಎಷ್ಟು ಹೇಳ್ತಾನೆ ಕೇಳವಮ್ಮಿ, ಅಲ್ಲಿ ಮಾಡ್ತಾನೆ ಮದುವೆ ನೀನು ಇನ್ನೆಲ್ಗಮ್ಮಿ ಮಾಡವ. ನಿನಗಾರು ಮಾನ ಮರ್ವದಿಲ್ಲ, ನಮಗಿಲ್ವಾ? ಓ ಪರವಾಗಿಲ್ಲ, ನೀನುವೇ ಸುಮಾರಾಗೆ ಇದೆಯೇ. ತಗ್ಸಾಕ್ಬೇಕಂತ ತಗ್ಸಾಕ್ಬಿಟ್ಟು ಬೇರೆ ಕಡೆಗೆ ಮಾಡ್ಬೇಕಂತೆ. ಥೂ, ನಿಂದೊಂದು ಎಂಟು ಜನ್ಮವ ನಿಂದು. ಅಲ್ಲ, ಎಷ್ಟೋ ಜನ ಮಕ್ಳು ಇವಲ್ಲ ಅಂತ 12 20 ದೇವ್ರಿಗೆ ಹರಕೆ ಕಟ್ಕೋತಾರೆ. ಮಕ್ಕಳನ್ನ ಸಾಯ್ಸಕ್ಕೆ ನಿಂತಿದ್ಯಲ್ಲ ನೀನು ಮುಗಿನ. ನೀನು ಮಾಡಿರೋ ತಪ್ಪಿಗೆ, ನೀನು ಮಾಡಿರೋ ಕರ್ಮಕ್ಕೆ ಅದೇನಮ್ಮ ಮಾಡೋದು? ಅದೇನು ಮಾಡೋದು? ಅದ್ರದ್ದು ಏನು ತಪ್ಪಿದ್ದದು ಅದರಲ್ಲಿ? ನಾಚಿಕೆ ನಿನ್ನ ಜನ್ಮಕ್ಕೆ. ಉಗಿ ಕ್ಯಾಕ್ ಒರ್ಸಿ ಮುಂಡೆಗೆ, ಲೋಪರ್ ಮುಂಡೆಗೆ ಉಗಿಯವ್ವ, ಉಗಿ ಉಗಿ ಲೋಪರ್ ಮುಂಡೆಗೆ.
ಅಮ್ಮ ತಪ್ಪಾಯ್ತು, ನಿಂದ ಅಮ್ಮಯ್ಯ ಅಂತೀನಿ, ಅಪ್ಪನ ಕುಟೆಂಗೆ ಅಂತಿದ್ಲು ಅಂತ ಹೇಳ್ಬೇಡ ಕಣಮ್ಮ. ನಿಂದ ಅಮ್ಮಯ್ಯ ಅಂತೀನಿ, ನಿನ್ ಕಾಲು ಕಟ್ಕೊತೀನಿ.
ಮಳ್ಳಿ ಮಳ್ಳಿ ಹಂಗಾಡ್ಬೇಡ, ಕೂತ್ಕೋ ಬಾಯಿ ಮುಚ್ಕೊಂಡು. ಎಷ್ಟು ಮುಟ್ಕಾಡ್ತಾಳೆ ನೋಡಿ, ಎಷ್ಟು ಮುಟ್ಕಾಡ್ತಾಳೆ ಅಂತ. ನಾಚಿಕೆ ಮಾನ ಮರುವದಿ ಏನಾದ್ರು ಹುಸಿನಾರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಕನಿನ. ಮಾತಾಡೋದು ನೋಡು, ಮಾತಾಡೋದು ಯಾಕೆ ಮಾತಾಡ್ತಾಳೆ ಅಂದ್ಬಿಟ್ಟು ಹೊಸಿ ಹಾಲ್ತುಗ್ ಮಾತಾಡೋದು ಕಲಿ ನೀನು. ಇವತ್ತಿಗೆ ಕೊನೆ. ಏನಾರೇ ಮುಗಿನ ಸಾಯಿಸ್ತೀನಿ ಗೀಸ್ತೀನಿ ಅಂತ ನಿನ್ನ ಬಾಯಲ್ಲಿ ಬಂದರೆ ಬಾಯಿ ಮೇಲೆ ಕೊಡಿತೀನಿ ನಿನಗೆ. ನಿನ್ನ ಜನ್ಮಕ್ಕೆ ಬೆಂಕಿ ತಪ್ಪು ಮಾಡಿದ್ಯಾ ಅನ್ಬೋಸು ನೀನು. ಅದು ಬಿಟ್ಬಿಟ್ಟು ಏನು ಕಂಡು ಇನ್ನೂ ಪ್ರಪಂಚ ನೋಡ್ದದ ಮಗ ಏನು ಮಾಡಿದದು, ಅದಕ್ಕೆ ಶಿಕ್ಷೆ ಕೊಟ್ಟಿಯಾ ನೀನು?
ಸರಿ ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಾ? ಬಿಡು ಆಯಿತು, ನನ್ನ ಕರ್ಮ ಏನಿದ್ದದ ನಾನು ಅನ್ಭವಿಸ್ಕೊಂಡಿರ್ತೀನಿ ಬಿಡು. ನಿನಗೆ ನನ್ನ ಮೇಲೆ ದ್ವೇಷ, ಆ ಪ್ರೀತಿಗೆ ನಾನು ಇದು ಮಾಡಿದೆ ಬೋದೆ ಆಡ್ದೆ ಹೇಳ್ಬಿಟ್ಟು ನಿನಗೆ ದ್ವೇಷ ಬಿಡಿ ಕಡಿದೀನಿ ನೀನು. ಅದಕ್ಕೆ ನನಗೆ ದ್ವೇಷ ತೀರ್ಸ್ಕೊತಿದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣಮ್ಮ. ನಿನಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ, ನಿನಗೆ ಪ್ರೀತಿ ಕಂಡ್ರೆ ಇಷ್ಟ. ನಿನಗೆ ನನ್ನ ಕಂಡ್ರೆ ಇಷ್ಟ ಇದ್ದಿದ್ರೆ ನೀನು ಹಿಂಗೆಲ್ಲ ಮಾತಾಡ್ತಿದ್ದಿಲ್ಲ.
ಅಲ್ಲ, ಅವಳು ಕೂಲಿ ಮಾಡಿ ಸಾಕಳಂತೆ. ನಾನು ನನ್ನ ಹೆಂಗೆ ಸಾಕಿರೋದು ಅಪ್ಪ, ನನ್ನ ಎಷ್ಟು ಚೆನ್ನಾಗಿ ಸಾಕಿರೋದು, ಅದು ತಕ್ಕನಾಗ ಸಾಕಕ್ಕೆ ಹೇಗೆ ತೆಗೆದು ಅವ್ರಿಗೆ ಹೇಳು ನೀನೇ.
ಏನು ಹೇಳಾರ್ಲೆ, ಏನು ಹೇಳಾರು? ನಾಚ್ಕಾಯ್ಕು ಬ ನಿನ್ಗೆ ಬೊಗಳಕ್ಕೆ ಹೆಂಗೆ ಬೊಗಳ್ತಾ ಇದೆಯಲ್ಲ, ನಾಚ್ಕಾಯ್ಕು ಬುಲೆ ಅಲ್ಲ ಕಲೆ ಬುದ್ಧಿ ಬೇಡವಲ್ಲ ನಿನಗೆ. ಅದು ತಪ್ಪು ಮಾಡೋಕ್ಕಿಂತ ಮುಂಚೆ ಯತ್ನೆ ಮಾಡಬೇಕಾಗಿದ್ದೆ ಯಾರು ಹೇಳು? ನೀನು ಕರ ತೊಡಗಾಲಿ, ನೀನು ಯತ್ನೆ ಮಾಡಬೇಕಾಗಿದ್ದು. ಅದು ಬಿಟ್ಬಿಟ್ಟು ಏನು ಅವತಾರ ಆಡ್ತಾಯಿದೀಯ? ಅವತಾರವಾ ನೀನು? ಅವತಾರ ಆಡ್ತಾ ಇದ್ದಿಲ್ಲ ನೀನು. ಅವತಾರಕ್ಕೆ ಬೆಂಕಿ ಇಕ್ಕಂದರು ಹುಷಾರು, ಬಾಯಿ ಮ್ಯಾಕ್ ಹೊಡೆದ್ಬಿಡ್ತೀನಿ. ಏನು ಅನ್ಕೊಬಿಟ್ಟಿದೀಯ ನೀನು? ಏನ್ಲೇ ಅನ್ಕೊಂಡಿದ್ದೀ ನೀನು? ಮಾತಾಡ್ತಾಳು ಮಾತಾ ತಿರ್ಗವ, ನಾಚಿಕೆ ಮಾನ ಮರುವುದಿಲ್ದಂಗೆ. ಹುಷಾರು, ಮಾತ್ ಕಿತಾಡಿಯೇ. ಇನ್ನೊಂದ್ಸತಿ ಇಂತೆ ಮಾತುಗಳು ಬಾಯಿಂದ ಬಂದ್ರೆ ಆಮೇಲೆ ಬೇರೆ ಕತೆ ಇರ್ತದೆ. ಅನ್ನಕ್ಕೆ ಔಷಧಿ ಹಾಕ್ಬಿಟ್ಟು ತಿನ್ಸ್ಬಿಟ್ಟು ಸಾಯಿಸ್ಬಿಡ್ತೀನಿ ನೀನ. ಹುಷಾರು, ಜಾಸ್ತಿ ಮಾತು ಕಿತ್ತಾಡಿದ್ರೆ. ಓ, ನಾನೇನೋ ಒಂದೇನೋ ವಿಷಯ ಹೇಳೇನೋ ಅಂತ ಕರ್ದಲತ್ತ ಬಂದರೆ ಎಂಥ ವಿಷಯ ಹೇಳ್ತಾಳೆ ನೋಡಿ, ಯಾವ ಮಟ್ಟಿಗೆ ಹೇಳ್ತಾಳೆ ಅಂದ್ಬಿಟ್ಟು. ಪರವಾಗಿಲ್ಲ, ಸುಮಾರಾಗಿ ಮಿಕ್ಮಿರಿ ಮಿಕ್ಮಿರಿ ಬುದ್ಧಿ ಕಲಿತಾ ಇದೀಯ ನೀನು. ನಿನ್ನಗೆ ಕಲಿಬೇಕು. ಎಲ್ಲ ತಾಯ್ದಿರು ನಿನ್ನಗೆ ಬುದ್ಧಿ ಕಲ್ತಿದ್ರೆ ಸಾಕ ಕಷ್ಟ ಆಯ್ತದೆ ಅಂದಿದ್ರೆ ಮಕ್ಳುಗಳು ಹುಡ್ತಿದ್ವಾ? ಮಕ್ಳುಗಳು ಹುಡ್ತಿದ್ವಾ ಹೇಳು? ಓಹೋ, ಇವಳು ಆಡಂಬರ ನೋಡ್ಕೊಂಡು ಓಹೋ ನೋಡಿದ್ಲು ಅನ್ನ. ನನ್ನ ಮಗನ ನೋಡ್ಬಿಟ್ಟದ ಹೆಂಗೆ ಶ್ರೀಮಂತರು ಒಂದ್ ಕಡೆ. ನೀನು ಶ್ರೀಮಂತನ ಕಂಡ ನಿನ್ನ ಕಣ್ಣಿಗೆ ಶ್ರೀಮಂತನ ಕಂಡನೇ ಹೇಳು. ಒಂದು ಚಿಂಗ್ಳು ಬಾಯಿ ಮುನ್ನಾಕ ಚಪ್ರಿ ಹಂಗವನೇ ಹೋಗಿದ್ಲಂತೆ ನೋಡ್ಕೊಂಡು ಮದುವೆ ಪ್ರೀತಿಸಕ್ಕೆ. ಪ್ರೀತಿಗೆ ಬೆಂಕಿ ನಿನ್ನ ಪ್ರೀತಿಗೆ ಇಷ್ಟು ಮಲಗ್ರ ಬಂದೋಗ. ಹ್ಞೂ, ಎಲ್ಲೋಯ್ತು ಮತ್ತೆ ಈಗ ಪ್ರೀತಿ ಎಲ್ಲೋಯ್ತವ? ದೊಡ್ಡ ರೋಗದ ಪ್ರೀತಿ ಎಲ್ಲೋಯ್ತು ಹೇಳು ಈಗ?
ಸರಿ ಬಿಡಮ್ಮ, ಆಯ್ತು, ಬೈಬೇಡ. ತಪ್ಪಾಯ್ತು ಅಂತ ಹೇಳಿಲ್ವಾ, ಬಿಡು, ಆಯ್ತು, ಬೈಬೇಡ.
ಬೈದನೆಯ ಪೂಸಿ ಮಾಡ್ತಾನೆ ನಿನ್ನ. ಗನಂದಾರಿ ಕೆಲಸ ಮಾಡಿದ್ಯಲ್ಲ ಅದಕ್ಕೆ ನಿನ್ನ. ಹುಷಾರು, ಹೇಳ್ತೇನೆ ಕೇಳ್ಕೊ. ಇನ್ನೊಂದ್ಸತಿ ಇಂತೆ ಮಾತ್ಕೊಂಡು ನಿನ್ನ ಬಾಯಿಂದ ಬಂದ್ರೆ ಬಾಯಿ ಹೊಡೆದಾಕ್ಬಿಡ್ತೀನಿ. ನಿನ್ನ ಜನ್ಮಕ್ಕೆ ಬೆಂಕಿ ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.